ಖಾಸಗಿ ಶಾಲೆಗಳಲ್ಲಿ ಆರ್ ಟಿ ಓ ಶಾಕ್, ಪಾಲಕರೇ ನಿಮ್ಮ ಮಕ್ಕಳ ಪ್ರಯಾಣ ಎಷ್ಟು ಸೇಫ್? ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳ ಪೈಪೋಟಿಗಳಿಂದ ಖಾಸಗಿ ಶಾಲೆಗಳು ಕಾನೂನು ನಿಯಮಗಳನ್ನು ಗಾಳಿಗೆ ತೂರಿ ಕಾರ್ಯನಿರ್ವಹಿಸುತ್ತಿವೆ. ಖಾಸಗಿ ಶಾಲೆಗಳು ಶಿಕ್ಷಣದ ಹೆಸರಿನಲ್ಲಿ ಉದ್ಯಮ ನಡೆಸುತ್ತಿದ್ದು, ಮಕ್ಕಳು ಖಾಸಗಿ ಶಾಲೆಗೆ ಸೇರಿರಬೇಕು ಎನ್ನುವ ಪೋಷಕರ ಈ ಮನಸ್ಥಿತಿಯನ್ನು ಅರಿತುಕೊಂಡು ಶಾಲಾ ಆಡಳಿತ ಮಂಡಳಿಗಳು ದುಬಾರಿ ಶುಲ್ಕ ವಿಧಿಸುವ ಮೂಲಕ ಶಿಕ್ಷಣವನ್ನು ಉದ್ಯಮ ಮಾಡಿಕೊಂಡಿದೆ. ಇಷ್ಟೆಲ್ಲ ದುಬಾರಿ ಫೀಸ್ ಕಟ್ಟಿ ಮಕ್ಕಳನ್ನು ಶಾಲೆಗೆ ಕಳಿಸುವ ಪೋಷಕರೇ, ನಿಮ್ಮ ಮಕ್ಕಳು ಶಾಲೆಗೆ ಹೋಗುವ ಬಸ್ ಎಷ್ಟು ಸೇಫ್ ಇದೆ ಅನ್ನೋದು ಅರಿವಿದೆಯಾ ನಿಮಗೆ? ಹಾಗಾದ್ರೆ ಈ ಸ್ಟೋರಿ ಸಂಪೂರ್ಣವಾಗಿ ನೋಡಿ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನಲ್ಲಿ ಸರ್ಕಾರಿ ಬಸ್ಗಳಿಗಿಂತ ಖಾಸಗಿ ವಾಹನಗಳ ಓಡಾಟವೇ ಹೆಚ್ಚು. ಒಟ್ಟು ಐನೂರ ಮೂವತ್ತೆಂಟು ಶಾಲೆಗಳಲ್ಲಿ ನೂರ ಮೂವತ್ತಾರು ಅನುದಾನ ರಹಿತ ಖಾಸಗಿ ಶಾಲೆಗಳಿವೆ. ಅದರಲ್ಲೂ ಕೆಲವು ಶಾಲೆಗಳಿಗೆ ಆರ್ ಟಿ ಒ ಶಾಕ್ ನೀಡಿದ್ದು, ಖಾಸಗಿ ಶಾಲೆಗಳಿಗೆ ನೋಟಿಸ್ ನೀಡಿದ್ದಾರೆ. ಪಟ್ಟಣದ ಬಜನವಾಡ ಶಿಕ್ಷಣ ಸಂಸ್ಥೆ, ಪದ್ಮಾವತಿ ಇಂಟರ್ ನ್ಯಾಷನಲ್ ಸ್ಕೂಲು ಸೇರಿದಂತೆ ಹಲವು ಶಾಲೆಗಳ ಬಸ್ಗಳ ಟ್ಯಾಕ್ಸ್, ಇನ್ಶೂರೆನ್ಸ್ ಹಾಗೂ ಬಸ್ ಫಿಟ್ನೆಸ್ಗಳ ದಾಖಲಾತಿ ನೀಡದೆ ಸರ್ಕಾರ ನಿಯಮ ಉಲ್ಲಂಘನೆ ಮಾಡಿ ಬಸ್ ಸಂಚಾರವಾಗುತ್ತಿದೆ. ಅಷ್ಟೇ ಅಲ್ಲದೆ ಯಾವುದೇ ಸಂಚಾರಿ ಸುರಕ್ಷತೆಗಳಿಲ್ಲದೆ ಖಾಸಗಿ ಶಾಲೆಗಳು ಅನಿಯಮಿತವಾಗಿ ಮಕ್ಕಳನ್ನು ಗೂಡ್ಸ್, ಆಟೋ ರಿಕ್ಷಾ, ಅಧಿಕೃತವಲ್ಲದ ವಾಹನಗಳಲ್ಲಿ ಮಕ್ಕಳನ್ನು ಕರೆದುಕೊಂಡು ಹೋಗುತ್ತಿರುವುದು ಬೆಳಕಿಗೆ ಬಂದಿದ್ದು, ಅಂಥ ಶಾಲೆಗಳಿಗೆ ಆರ್ ಟಿ ಒ ಬಲೆ ಬೀಸಿದ್ದಾರೆ. ಪಾಲಕರು ತಮ್ಮ ಮಕ್ಕಳನ್ನು ಶಾಲೆಗೆ ಕಳುಹಿಸುವ ಮುನ್ನ ಶಾಲೆಯ ಮೂಲ ದಾಖಲಾತಿ ಮತ್ತು ಬಸ್ ಎಷ್ಟು ಸುರಕ್ಷಿತವಾಗಿದೆ ಎಂಬುದನ್ನು ಪರಿಗಣಿಸಿ ತಮ್ಮ ಮಕ್ಕಳನ್ನು ಶಾಲೆಗೆ ಕಳುಹಿಸಿ ಎಂದು ಅಧಿಕಾರಿಗಳು ಸೂಚನೆ ನೀಡಿದ್ದಾರೆ.
ಮಕ್ಕಳ ಶಾಲಾ ಮಕ್ಕಳ ಪಾಲಕರಿಗೆ ಹೇಳೋದೇನೆಂದರೆ, ಕೆಲವೊಂದು ಶಾಲಾ ಮಕ್ಕಳು ನಗರದಲ್ಲಿ ಕೆಲವೊಂದು ಅನಧಿಕೃ ಅನಧಿಕೃತ ವೆಹಿಕಲ್ ಅಂದರೆ ದ್ವಿಚಕ್ರ ವಾಹನದಲ್ಲಾಗಲಿ ಅಥವಾ ವೈಟ್ ಬೋರ್ಡ್ ವೆಹಿಕಲ್ದಲ್ಲಿ ಹೋಗ್ತಾ ಇರೋದು ಕಂಡು ಬಂದಿದೆ. ಆ್ಯಕ್ಚುಲಿ ಪಾಲಕರಲ್ಲಿ ಹೇಳೋದೇನೆಂದರೆ, ಅಂಥ ವೆಹಿಕಲ್ಗಳಲ್ಲಿ ತಮ್ಮ ಮಕ್ಕಳನ್ನು ದಯವಿಟ್ಟು ಕಳಿಸ್ಬೇಡ್ರಿ. ಈಗ ಶಾಲಾ ಇದು ವಿದ್ಯಾಸಂಸ್ಥೆಯವರು ವೆಹಿಕಲ್ಸನ್ನು ಬಿಟ್ಟಿರ್ತಾರೆ. ಯಾವ ಶಾಲಾ ಮಕ್ಕಳನ್ನು ಕರ್ಕೊಂಡು ಹೋಗುವಂಥ ವೆಹಿಕಲ್ಸ್ ಬಿಟ್ಟಿರ್ತಾರೆ. ಅಂಥದ್ದು ಅಧಿಕೃತ ಅಂದರೆ ವೆಹಿಕಲ್ ಪ್ರತಿಯೊಂದು ಡಾಕ್ಯುಮೆಂಟ್ಸ್ಗಳು ಅಂದರೆ ಆರ್ ಸಿ ಕಾರ್ಡ್ ಇರ್ಬೋದು, ಟ್ಯಾಕ್ಸ್ ಕಾರ್ಡ್ ಇರ್ಬೋದು, ಇನ್ಶೂರೆನ್ಸ್ ಚಾಲ್ತಿ ಇರೋದಾಗಲಿ, ಮತ್ತು ಎಫ್ ಸಿ ಚಾಲ್ತಿ ಇರೋದಾಗಲಿ, ಇಂಥವೆಲ್ಲ ಸ್ವಲ್ಪ ಗಮನಿಸಿ ಅಂಥ ವೆಹಿಕಲ್ಗಳಲ್ಲಿ ಮಾತ್ರ ವೆಹಿಕಲನ್ನು ಕಳಿಸ್ಬೇಕಲ್ಲ. ಅಕಸ್ಮಾತು ಅಂತ ನೀವು ಯಾವ್ದು ಅನಧಿಕೃತ ವೆಹಿಕಲನ್ನು ಕಳಿಸ್ತಿರಲ್ಲ, ಅಂಥ ವೆಹಿಕಲ್ಗಳು ಅಕಸ್ಮಾತ್ತಾಗಿ ಆ್ಯಕ್ಚುಲಿ ಆಗಬಾರ್ದು, ಅಪಘಾತಕ್ಕೀಡಾದರೆ ಭಾಳಷ್ಟು ತೊಂದರೆ ಆಗ್ತದೆ. ಅದಕ್ಕೋಸ್ಕರ ಅಂಥ ವೆಹಿಕಲ್ಗಳಲ್ಲಿ ದಯಮಾಡಿ ಕಳಿಸ್ಬಾರ್ದು. ಅದಕೃ ಇದು ಅಧಿಕೃತವಾಗಿರುವಂಥ ವೆಹಿಕಲ್ಗಳಲ್ಲಿ ಕಳಿಸ್ಬೇಕು. ಆದರೆ ಒಂದಂದ್ರೆ ಮತ್ತೊಂದೇನೆಂದರೆ ವಿದ್ಯಾಸಂಸ್ಥೆಯವರು ವೆಹಿಕಲ್ಗಳಲ್ಲಿ ಮಕ್ಕಳನ್ನು ಓವರ್ಲೋಡ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಎಷ್ಟು ಇರುತ್ತೆ ಪ್ರಮಾಣ ಅಷ್ಟೇ ಪ್ರಮಾಣದಲ್ಲಿ ಕಳಿಸ್ಬೇಕಂತ ಹೇಳ್ತೀನಿ.
ಎಲ್ಲ ವಾಹನಗಳು ಸ್ಕೂಲ್ ಬಸ್ಸಿಂದು ಎಲ್ಲ ಸಟ್ ಎಲ್ಲ ಡಾಕ್ಯುಮೆಂಟ್ಸ್ ಇದ್ದೀವಿ ಅಷ್ಟೇ ನೀವು ಓಡಿಸ್ರಿ. ಈ ಎಫ್ ಸಿ ಆಗಲಿ ಇನ್ಶೂರೆನ್ಸ್ ಆಗಲಿ ಡ್ಯೂ ಇದ್ದರೆ ಅವು ನೀವು ಸರಿಯಾಗಿ ಅವು ಅಪ್ಡೇಟ್ ಮಾಡಿಕೊಂಡೇ ಇದು ಮಾಡಬೇಕು. ಇದೆಲ್ಲ ಏನಿದೆ ಚಿಕ್ಕ ಮಕ್ಕಳದೆಲ್ಲ ಭವಿಷ್ಯದ ಇದು ಇರುತ್ತೆ. ಮತ್ತು ನೀವು ಜಾಸ್ತಿ ಏನಿದೆ ಎಷ್ಟು ಕೆಪಾಸಿಟಿ ಇದೆ ಒಂದು ಬಸ್ನಲ್ಲಿ ಅಷ್ಟೇ ಹುಡುಗರಿಗೆ ಇದು ಮಾಡ್ಬೇಕು ನೀವು. ಮಕ್ಕಳಿಗೆ ಜಾಸ್ತಿ ಇದು ಮಾಡೋಕೆ ಹೋಗಿ ನಾಳೆ ಇದು ಆದರೆ ಈಗಿನ ಮಕ್ಕಳು ನಾಳಿಂದ ಪ್ರಜೆಗಳವರು, ರತ್ನಗಳಿದ್ದಂಗೆ ಅವು. ಅದಕ್ಕೆ ಒಂದು ಸ್ವಲ್ಪ ನೀವು ಸರಿಯಾಗಿ ಏನದ ಶಿಕ್ಷಣ ಸಂಸ್ಥೆದವರು ನಿಮ್ಮ ನಿಮ್ಮ ವಾಹನದ ಎಲ್ಲ ದಾಖಲಾತಿಗಳನ್ನು ಸರಿಯಾಗಿ ಅಪ್ಡೇಟ್ ಮಾಡಿಕೊಂಡು ಓಡಿಸ್ಬೇಕಂತ ಇದು. ಆಮೇಲೆ ಪಾಲಕರಿಗೆ ಏನು ವಿನಂತಿ ಅಂದ್ರೆ ಅವರು ತಮ್ಮ ಮಕ್ಕಳಿಗೆ ಒಂದು ಸ್ವಲ್ಪ ಜವಾಬ್ದಾರಿಲಿಂದ ಯಾವ ಸುರಕ್ಷಿತವಾದ ವಾಹನ ಅದಾವ ಒಂದು ಸ್ವಲ್ಪ ಇದು ಆದರೂ ಏನೋ ಫೈವಾಗಿ ಸ್ವಲ್ಪ ಇದು ಬಂದರೂ ಹೊರೆ ಬಂದರೂ ಏನು ಇದು ಇಲ್ಲ. ಒಳ್ಳೆಯ ವಾಹನ ಎಲ್ಲ ಸುರಕ್ಷ ಎಲ್ಲ ದಾಖಲಾತಿ ಇರುವ ವಾಹನಗಳು ಮತ್ತು ಎಷ್ಟು ಸೀಟ್ ಕೆಪಾಸಿಟಿ ಇರುತ್ತೆ ಅಷ್ಟೇ ವಿದ್ಯಾರ್ಥಿಗಳು ತಗೊಂಡು ಹೋಗಿ ಬಂದು ಸುರಕ್ಷಿತವಾಗಿ ಮಕ್ಕಳು ಬಂದು ಇದು ಆಗ್ಬೇಕು ಅನ್ನೋದು ಪಾಲಕರಿಗೂ ಒಂದು ಸ್ವಲ್ಪ ವಿನಂತಿ ಮಾಡ್ಕೋತೀನಿ ನಾನು. ಈ ಕೆಲವೊಂದು ಅನ್ಅಥರೈಸ್ಡ್ ವೈಟ್ ಬೋರ್ಡು ಆಟೋನಲ್ಲಿ ಇದು ಮಾಡ್ತಾರೆ, ಅದು ಅದು ಇಲ್ಲಿಗಲ್ ಇದು ಆಗೋದಿಲ್ಲ. ನಾಳೆ ಏನಾದರೂ ಆದರೆ ಸ್ಕೂಲ್ ಬಸ್ಸು ಶಿಕ್ಷಣ ಸಂಸ್ಥೆಯಿಂದ ಏನದು ಅದು ಅಥರೈಸ್ಡ್ ಇದು ಅಂದರೆ ಅವಕ್ಕೆ ಓನ್ಲಿ ಸ್ಕೂಲ ಮಕ್ಕಳಿಗೆ ಒಯ್ಲಿಕ್ಕೆ ತರಲಿಕ್ಕೆ ಅದು ಇದು ಕೊಟ್ಟಿರ್ತಾರೆ.
ಹಾಂ. ಹಾಂ. ಹ್ಞೂ.
ಇಲ್ಲಿ ನೋಡ್ರಿ, ಸಿ ಸಿ ಕ್ಯಾಮ್ರಾ ಇರಬೇಕು, ಆಮೇಲೆ ಏನೋ ಸ್ಪೀಡ್ ಗವರ್ನರ್ ಸ್ಪೀಡ್ ಲಿಮಿಟ್ ಇದು ಇರಬೇಕು, ಅಳವಡಿಸಿರ್ಬೇಕು. ಆಮೇಲೆ ನಮ್ಮ ಇದು ಇದು ಬರುತ್ತೆ
ಹ್ಞೂ.
ಜಿ ಪಿ ಆರ್ ಎಸ್ ಇದು ಅದು ಅದನ್ನು ಸುಸ್ತಿ ಸುರಕ್ಷಿತವಾಗಿ ವರ್ಕ್ ಮಾಡಬೇಕು.
ಹ್ಞೂ.
ಅದು ಅವೆಲ್ಲ ಇದ್ದಿಂದ ಇದು. ಆಮೇಲೆ ಬಸ್ನಲ್ಲಿ ಫಸ್ಟ್ ಏಡ್ ಕಿಟ್ ಆಗಲಿ, ಸಿಲಿಂಡರ್ ಆಗಲಿ, ಅವೆಲ್ಲನೂ ಫೆಸಿಲಿಟೀಸ್ ಇವರು ಇದು ಒದಗಿಸಿ ಇದು ಮಾಡಬೇಕು. ಮಕ್ಕಳಿಗೆ ಸುರಕ್ಷಿತವಾಗಿ ಇದು ತೊಗೊಂಡು ಬರೋದು ಅದೇ ಒಂದು ಮೇನ್ ಉದ್ದೇಶ ಇರಬೇಕು. ಅನಧಿಕೃತ ಅವು ಅವಕ್ಕೆ ಪರ್ಮಿಷನ್ ಇರೋದಿಲ್ಲ ರೀ ಅದು.
ಹ್ಞೂ ಹ್ಞೂ
ಅನಧಿಕೃತ ಅವು ನಾವು ಎನ್ಫೋರ್ಸ್ಮೆಂಟ್ ಇದರಲ್ಲಿ ಅವು ಇದು ಅವಕ್ಕೆಲ್ಲ ಚೆಕ್ ಮಾಡಿ ಕೇಸ್ ಕೊಟ್ಟು ಅವು ದಂಡ ಅದು ಕಟ್ಟಿ ಇದು ಮಾಡ್ತಾರೆ ಅವರು.
ಹ್ಞೂ ಸೀಜ್ ಮಾಡಿ.
ನೆಕ್ಸ್ಟ್ ಇದು ಮಾಡೋಲ್ಲ ಅಂತ ಹೇಳ್ತಾರೆ, ಮತ್ತೆ ಹಾಗೆ ಇದು ಕಂಡು ಬರ್ತವೆ ಅವು.
ಹ್ಞೂ
ಇದು ದಂಡ ಬರೀ ದಂಡ ಕಟ್ಟರೆ ಇದು ಆಗೋದಲ್ಲ, ಅವರೇ ಚೇಂಜ್ ಆಗ್ಬೇಕು.
ಹ್ಞೂ
ಒಂದು ಸುರಕ್ಷೆ ಅವ್ರು ಇದು ಮಾಡ್ಕೋಬೇಕಿಲ್ಲ, ಅಥೆಂಟಿಕ್ ಆಗಿ ಸ್ಕೂಲ ವಾಹನದ ಇದು ತೊಗೋಬೇಕು.
ಹ್ಞೂ
ಇಲ್ಲಪ್ಪ ಅಂದ್ರೆ ಎಷ್ಟು ಕೆಪಾಸಿಟಿ ಇರುತ್ತೆ ಅಷ್ಟು ಜನಕ್ಕೆ ಅಷ್ಟೇ ಸುರಕ್ಷಿತವಾಗಿ ಕರ್ಕೊಂಡೋಗಿ ಕರ್ಕೊಂಬರೋದು ಅವ್ರ ಜವಾಬ್ದಾರಿ. ಇದು ಎಲ್ಲರೂ ಒಂದು ಜವಾಬ್ದಾರಿ, ಇದು ಸಾಮಾಜಿಕ ಒಂದು ಜವಾಬ್ದಾರಿ ಇದು ಎಲ್ಲರೂ ಕಳ ಯಾಕಂದ್ರೆ ಚಿಕ್ಕ ಮಕ್ಕಳು ಇರ್ತಾರೆ, ಅವ್ರ ಮುಂದಿನ ಭವಿಷ್ಯ.
ನಿಮ್ಮ ಹೆಸರು?
ಈ ಕೆಲವೊಂದು ಇದರಲ್ಲಿ ನೋಡಿದಿರ, ಬಸ್ ಏನಾದರೂ ಅಪಘಾತ ಆಗಿದ್ದು ಆದ್ರೆ ಆ ಮಕ್.
ಒಟ್ಟಾರೆಯಾಗಿ ನಿಯಮ ಉಲ್ಲಂಘನೆ ಮಾಡಿದ ಖಾಸಗಿ ಶಾಲೆಗಳ ವಿರುದ್ಧ ಅಧಿಕಾರಿಗಳು ಯಾವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳುತ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. Bureau report Mallik N Nadaf, Janata Times seven, Athani.